ನಮಸ್ಕಾರ. ಇವತ್ತು ನಾನು ಸನ್ವಾಡಿ ರೋಡಲ್ಲಿ ಇದ್ದೀನಿ. ಇವತ್ತು ಯಾಕಪ್ಪ ಈ ರೋಡಲ್ಲಿ ನಿಂತ್ಕೊಂಡು ನಾನು ನಾನು ಎರಡು ಮಾತುಗಳನ್ನು ಹಂಚ್ಕೋಬೇಕು ಅಂತ ನನಗೆ ಮನಸ್ಸಲ್ಲಿ ಬಂತು. ಅದಕ್ಕೆ ನಾನು ಮಾಧ್ಯಮದ ಮುಖಾಂತರ ನಾನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅಂಬೇಡ್ಕರ್ ನಗರದಿಂದ ಸನ್ನವಾಡಿ ಬ್ರಿಡ್ಜ್ವರೆಗೂ ರೋಡು ಕೂಡ ಸ್ಯಾಂಕ್ಷನ್ ಆಯಿತು, ಎಲ್ಲನೂ ಕಾಮಗಾರಿ ಮುಗ್ದಿದೆ. ಅದೇ ರೀತಿ ಅಂಬೇಡ್ಕರ್ ನಗರದಿಂದ ಸನ್ವಾಡಿ ಬ್ರಿಡ್ಜ್ವರೆಗೂ ಕೂಡ ಕರೆಂಟದ ಕಂಬಗಳು, ಸ್ಟ್ರೀಟ್ ಲೈಟ್ ಕಂಬಗಳು ಅಳವಡಿಸಿದ್ದಾರೆ. ಅಳವಡಿಸಿ ಎರಡು ವರ್ಷಗಳ ಆಯಿತು. ಎರಡು ವರ್ಷಗಳ ಆದರೂ ಕೂಡ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಸ್ಟ್ರೀಟ್ ಲೈಟ್ಸ್ಗೆ, ಕರೆಂಟ್ ಕಂಬಗಳಿಗೆ ಇದಕ್ಕೆ ಆದಂಥ ಸಪ್ರೇಟ್ ಆದಂತಹ ಒಂದು ಟ್ರಾನ್ಸ್ಫಾರ್ಮನ್ನು ಬೇರೆದಕ್ಕೆ ಅಳವಡಿಸಿದ್ದಾರೆ. ಯಾಕೆ ಟ್ರಾನ್ಸ್ಫಾರ್ಮ್ ಅಳವಡಿಸಿದ್ರೂ ಕೂಡ ಈ ಕರೆಂಟ್ ಕಂಬಗಳಿಗೆ ಕಲೆಕ್ಷನ್ ಯಾಕೆ ಕೊಟ್ಟಿಲ್ಲ ಅಂತ ನಾನು ಕೆ ಇ ಬಿ ಅವ್ರಿಗೆ ಫೋನ್ ಮಾಡ್ದಾಗ ಕೇಳಿದಾಗ, ಸರ್ ಅದು ನಮ್ಮಂದ ನಮಗೆ ಸಂಬಂಧ ಪಡಲ್ಲ, ಅದು ನಗರಸಭೆ ಅವ್ರಿಗೆ ಸಂಬಂಧ ಪಡುತ್ತೆ ಅಂತ ಹೇಳಿದ್ರು. ನಾನು ನಗರಸಭೆಗೆ ಕಮಿಷನರ್ ಕೇಳಿದಾಗ ಅವರು ಸರ್ ಅದಕ್ಕೆ ನಮಗೆ ಸಂಬಂಧ ಬರಲ್ಲ, ಪಿ ಡಬ್ಲ್ಯೂ ಕೇಳಬೇಕು ಅಂದ್ರು. ನಾನು ಪಿ ಡಬ್ಲ್ಯೂ ಹುಡುಗರು ಕೇಳಿದೆ, ಯಾಕೆ ಸರ್ ಈ ತೀರಿ ಅಂದ್ರೆ, ಸರ್ ಅದು ನಮಗೆ ಸಂಬಂಧ ಪಡಲ್ಲ, ಅದು ರೋಡ್ ಇಂಜಿನಿಯರ್ ಆಗಿರುವಂತಹ ಮಲ್ಲಿಕಾರ್ಜುನ ಅವ್ರಿಗೆ ಅವ್ರಿಗೆ ಸಂಬಂಧ ಪಡುತ್ತೆ ಅಂತ ಹೇಳಿದ್ರು. ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಂತೀನಿ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಸನ್ನವಾಡಿ ರೋಡಲ್ಲಿ A P M C market ಇದೆ. ತರಕಾರಿ ಎಲ್ಲವೂ ಕೂಡ ನಮ್ಮ ತಾಲೂಕಿನ ರೈತರೆಲ್ಲರೂ ಕೂಡ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತೆ. ತರಕಾರಿ ಕೂಡ ಎಲ್ಲ ಕೂಡ ಸೈಕಲಲ್ಲಿ ತರಕಾರಿ ಎತ್ಕೊಂಡ್ ಬರ್ತಾರೆ, ಗಾಡಿಗಳಲ್ಲಿ, ಆಟೋಗಳಲ್ಲಿ ಕೂಡ ಎರ್ಕೊ ಎತ್ಕೊಂಡ್ಬಂದು ತರಕಾರಿಯನ್ನ ಮಾರಕ್ಕೆ ನಾಲ್ಕು ಗಂಟೆಯಿಂದ ಪ್ರಾರಂಭ ಮಾಡಿದಾಗ ಕತ್ಲಿರ್ತದೆ. ರಾತ್ರಿ ಕತ್ತಲಾದಾಗ ಇಷ್ಟೊಂದು ಕತ್ಲಿರ್ತದೆ ಅಂದ್ರೆ ಇಡೀ ಲೈಟ್ಗಳಿದ್ರೂ ಕೂಡ ಈ ಕಲೆಕ್ಷನ್ ಕೊಡದ್ರೆ ಈ ಅಧಿಕಾರಿಗಳು ಸತಾಯಿಸ್ತಾ ಇದ್ದಾರೆ. ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಎರಡು ವರ್ಷಗಳಾದ್ರೂ ಕೂಡ ಇದಕ್ಕೆ ಕಲೆಕ್ಷನ್ ಕೊಟ್ಟಿಲ್ಲ. ನೀವೆಲ್ಲರೂ ಕೂಡ ಕೆ I B ಆಗಿರಬಹುದು, ನಗರಸಭೆ ಕಮಿಷನರ್ ಆಗಿರಬಹುದು, ಪಿ ಡಬ್ಲ್ಯೂ ಅಧಿಕಾರಿಗಳಾಗಿರ್ಬಹುದು, ಎಲ್ಲರೂ ಕೂಡ ಅಧಿಕಾರಿಗಳು ಒಂದತ್ತ ಸೇರ್ತೀರಾ, ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಒಂದ್ಸತಿ ಸೇರ್ತೀರಾ. ತಮಗೆಲ್ರಿಗೂ ಕೂಡ ಈ ಒಂದು ಸ್ಟ್ರೀಟ್ ಲೈಟ್ನ ಒಂದು ಕಂಬಗಳನ್ನ ಯಾರಿಗೋ ಒಂದು ಪ್ರಸ್ತಾಪನ ಮಾಡಿದಾಗ, ನೀವು ಒಂದು ಆ ಸಭೆಯಲ್ಲಿ ಕೂತಾಗ ಇಂಥ ಕಾರ್ಯಕ್ರಮ ಇಂಥ ಪೆಂಡಿಂಗ್ ಆಗಿದೆ, ಇಂಥ ಚಾಲನೆ ಕೊಡ್ಬೇಕು ಅಂತ ಒಬ್ಬ ಅಧಿಕಾರಿಗಾದ್ರೂ ಅದು ಮಾಡಬಹುದು. ತಮ್ಮಲ್ಲಿ ಯಾಕೆ ಈ ಕೆಲಸ ನೀವು ಅದನ್ನ ಮಾ ಗೊತ್ತಿದ್ರು ಕೂಡ ತಾವು ಕೂಡ ಬೇಜಾನ್ ಒಂದು ಈ ಸ ರಸ್ತೆಯಲ್ಲಿ ಸುತ್ತಾಡ್ತಾ ಇರ್ತೀರಾ, ನೈ- ಆ, ರಾತ್ರಿ ಹೊತ್ತು ಬರ್ತಾ ಇರ್ತೀರಾ, ಬೆಳಗಿನ ಜಾವ ಕೂಡ ಬರ್ತಾ ಇರ್ತೀರಾ, ನಿಮ್ಮ ಗಮನಕ್ಕೆ ಬಂದಿಲ್ವಾ? ಇದೇ ರೀತಿ ಆರ್ ಎಂ ಚಾಟ್ ಪಕ್ಕದಲ್ಲಿ ವಾಕಿಂಗ್ ಮಾಡ್ತಾರೆ, ಟೀಚರ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬಹುದು, ವಯಸ್ಸಾದವರು ಎಲ್ಲರೂ ಕೂಡ. ಆರ್ ಎಂ ಸಿ ಅಲ್ಲಿ ದೊಡ್ಡ ಹಾವುಗಳು ಕೂಡ ದೊಡ್ಡ ದೊಡ್ಡ ಮಟ್ಟದಿಲ್ಲ. ಯಾರಿಗಾದ್ರೂ ಒಂದು ಮಗುಗೆ, ವಿದ್ಯಾರ್ಥಿಗೆ ಇಲ್ಲ ರೈತ ರೈತರಿಗೆ ಬೇರೆ ಏನಾದ್ರು ಒಂದು ಅನಾಹುತ ಆದ್ರೆ ಯಾರು ಈ ಇದಕ್ಕೆ ಕಾರಣ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. ಆದಷ್ಟು ಕೂಡ ತಮ್ಮಲ್ಲಿ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಏನಿಗೆ ಸ್ಟ್ರೀಟ್ ಲೈಟ್ ಕಂಬಗಳನ್ನ ಏನ್ ಅಳವಡಿಸಿದ್ದಾರೆ, ಸಪ್ರೇಟ್ ಟ್ರಾನ್ಸ್ಫಾರ್ಮ್ ಇದ್ದು ಕೂಡ ಕೊಡ್ತಾ ಇಲ್ಲ. ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿಮಗೇನಾದ್ರೂ ರೈತರ ಬಗ್ಗೆ, ಒಂದು ಕೂಲಿ ಕಾರ್ಮಿಕರ ಬಗ್ಗೆ, ಜನರ ಬಗ್ಗೆ ಅರಿವು ಏನಾದ್ರೂ ಇದ್ದಿದ್ದಿದ್ರೆ ನೀವು ಯಾವತ್ತೂ ಈ ಕಂಬಗಳಿಗೆ ಕಲೆಕ್ಷನ್ ಕೊಡ್ತಾ ಇದ್ದಿ. ಅದ್ಯಾಕೋ ನೀವು ಕೊಡ್ತಾ ಇಲ್ಲ. ನಿಮಗೆ ನಾನು ಈ ಸಂದರ್ಭದಲ್ಲಿ ಒಂದು ಹಾಡು ಹೇಳಕ್ ಇಷ್ಟಪಡ್ತೀನಿ, ತಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ಕೊಂತ ಇದೀನಿ, ತೊಂದರೆ ಕೊಡಕ್ ಹೋಗ್ಬೇಡಿ. ಆದಷ್ಟು ನಾನು ಇನ್ನೊಂದು ಮಾತು ಇಷ್ಟ ಹೇಳಕ್ ಕೊಡ್ತೀನಿ, ನಮ್ಮ ಶಾಸಕರು ಮುಳಬಾಗಿಲು ತಾಲೂಕಿನ ಶಾಸಕರು ಸಮೃದ್ಧಿ ಮಂಜುನಾಥ್ ಸರ್ ಮನವಿ ಮಾಡ್ಕೊಂತೀನಿ. ಪ್ರತಿಯೊಂದು ಕೂಡ ಶಾಸಕರಿಗೆ ಹೇಳ್ಬೇಕು, ಶಾಸಕರಿಗೆ ಹೇಳ್ಬೇಕು, ಶಾಸಕರು ಮನವಿ ಕೊಡ್ಬೇಕು ಅಂದ್ರೆ ಆಗಲ್ಲ. ನೀವು ಅಧಿಕಾರಿಗಳು ಏನಕ್ಕೆ ನಿಮ್ಮನ್ನು ನಾವು ಒಂದು ಮನವಿ ಪತ್ರ ಕೊಟ್ಟಾಗ ಸ್ವೀಕರಿಸಬೇಕು, ಓ ಇಂಥ ಪ್ರಾಬ್ಲಮ್ ಆಗಿದ್ದನ್ನು ಸಾಲ್ವ್ ಕೊಡ್ಬೇಕು, ಸಾಲ್ವ್ ಮಾಡಬೇಕು ಅಂತ. ನಾವು ಪ್ರತಿಯೊಂದು ಕೂಡ ಶಾಸಕರಿಗೆ ಹೇಳ್ಬೇಕು ಅಂದ್ರೆ ಆಗಲ್ಲ. ನೀವು ಅಧಿಕಾರಿಗಳಿದ್ದೀರಾ, ತಮಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಅರ್ಥ ಆಯ್ತಾ? ದೊಡ್ಡ ಮಟ್ಟದಾದಾಗ ಅದನ್ನ ಶಾಸಕರಿಗೆ ನಾವು ಮನವಿ ಕೊಡ್ತೀವಿ, ಅವ್ರ ಕೈಯಿಂದ ನಾವು ಮಾಡಿಸ್ತೀವಿ. ಅರ್ಥ ಆಯ್ತಾ? ನೀವು ಅಧಿಕಾರಿಗಳಿದ್ದೀರಾ, ಈ ಅಧಿಕಾರಿಗಳು ಇಲ್ಲಿ ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ ಅಧಿಕಾರಿಗಳಿಗೆ ಕೆಲಸ ಮಾಡ್ತಾ ಇದ್ದೀರಾ. ಒಳ್ಳೆ ಅಧಿಕಾರಿಗಳು ಇದ್ದಾರೆ, ಕೆಲಸ ಮಾಡದೇ ಇರುವಂತ ಅಧಿಕಾರಿಗಳು ಇಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ಇದ್ದಾರೆ. ಆದ್ರಿಂದ ತಮ್ಮಲ್ಲೆಲ್ಲರೂ ಕೂಡ ನಾನು ಇನ್ನೊಂದು ಮನವಿ ಮಾಡ್ಕೊಂಡೆ ಶಾಸಕರಲ್ಲಿ, ಸರ್ ದಯವಿಟ್ಟು ಕೆಲಸ ಮಾಡೋರಂತೂ ಇದ್ದಾರೆ, ಕೆಲಸ ಮಾಡದೇವ್ರು ಕೂಡ ಇದ್ದಾರೆ. ಈ ಅಧಿಕಾರಿಗಳನ್ನ ಯಾರು ಮೂರು ವರ್ಷ ಮೇಲ್ಪಟ್ಟ ಅಧಿಕಾರಿಗಳನ್ನ ಯಾರಿದ್ದಾರೆ ಅವ್ರೆಲ್ಲರೂ ಕೂಡ ಬೇರೆ ಕಡೆಗೆ ವರ್ಗಾವಣೆ ಮಾಡ್ಬೇಕು ಸರ್. ಇದ್ರಲ್ಲಿ ನಾನು ನಮ್ಮ ತಾಲೂಕಿನ ಶಾಸಕರು ಸಮೃದ್ಧಿ ಮಂಜುನಾಥ್ ಸರ್ ಮನವಿ ಮಾಡ್ಕೊಂತ ಇದೀನಿ. ಯಾಕೆ ನಾನು ಕಣ್ಣಾರೆ ನೋಡ್ತಾ ಇದೀವಿ, ಪ್ರತಿಯೊಂದು ಮನವಿ ಕೊಟ್ಟಾಗೂ ಕೂಡ ಏನೋ ಕೊಟ್ಟಿದಾರ ಮಾಡಿದ ಎತ್ತು ಎಡಗೈ ಬಿಸಾಕ್ಬಿಡ್ತಾರೆ. ಆದ್ರಿಂದ ನಾನು ಕೈ ಜೋಡಿಸಿ ನಮ್ಮ ಶಾಸಕರು ಮನವಿ ಮಾಡ್ತಾ ಇದೀನಿ, ಯಾರೇ ಅಧಿಕಾರಿ ಯಾರು ಕೆಲಸ ಮಾಡಿ ಮಾಡ್ತಾ ಇದ್ದಾರೋ ಆ ಅಧಿಕಾರಿಗಳಿರ್ಲಿ, ಯಾರು ಕೆಲಸ ಮಾಡ್ತಾ ಇಲ್ವೋ ಅಧಿಕಾರಿಗಳನ್ನ ಕೂಡಲೇ ಹೊರ ಬೇರೆ ಕಡೆ ವರ್ಗಾವಣೆ ಮಾಡ್ಬೇಕು. ವರ್ಗಾವಣೆ ಮಾಡಿದಾಗ ಯಾವಾಗ ಗೊತ್ತಾಗೋದು ನಾವು ಕೆಲಸ ಮಾಡ್ಬೇಕು ಅಂತ. ಇಲ್ಲಿ ಏನಾಗಿದೆ, ದೊಡ್ಡ ಬೇರುಗಳು ಬಿಟ್ಬಿಟ್ಟು ದೊಡ್ಡ ದೊಡ್ಡ ಮರಗಳು ಹೋಗಿದಾವೆ. ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ ಅಧಿಕಾರಿಗಳು ಕೂಡ ನಮ್ಮ ಮುಳಬಾಗಿಲು ತಾಲೂಕಿದ್ದಾರೆ. ದಯವಿಟ್ಟು ನಾನು ಮನವಿ ಮಾಡ್ಕೊಂತ ಇದೀನಿ, ಆ ಈ ಅಧಿಕಾರಿಗಳನ್ನ ಮೂರು ವರ್ಷ ಮೇಲ್ಪಟ್ಟ ಅಧಿಕಾರಿ ಬೇರೆ ವರ್ಗಾವಣೆ ಮಾಡ್ಬೇಕು. ಕೆಲಸ ಮಾಡೋರ್ ಬೇಕಾದ್ರೆ ಇರ್ಲಿ ಅಂತ ಲಿಸ್ಟ್ ನಮ್ಮ ಹತ್ರ ಇದೆ. ಒಳ್ಳೆಯವರು ಕೆಟ್ಟವರು ನಮ್ಮ ಹತ್ರ ಲಿಸ್ಟ್ ಇದೆ, ಆ ಲಿಸ್ಟ್ ನಾನು ಬೇಕಾದ್ರೆ ಕೊಡ್ತೀನಿ ಅಧಿಕಾರಿಗಳ ಬಗ್ಗೆ. ಅದನ್ನ ನಾನು ಮನವಿ ಮಾಡ್ಕೊಂತ ಇದೀನಿ. ಆದಷ್ಟು ಕೂಡಲೇ ಇದು ಕೂಡ ಬೇಕಾದ್ರೆ ಅಧಿಕಾರಿಗಳ ಕೈಯಲ್ಲಿ ನಿಮ್ ಕೈಯಲ್ಲಿ ಆಗಿಲ್ಲ ಅಂದ್ರೆ ಹೇಳಿ, ನಾನೇ ಬೇಕಾದ್ರೆ ನಮ್ಮ ಸಂಘಟನೆ ಪರವಾಗಿ ನಮ್ಮ ಎಲ್ಲಾ ಸಂಘಟನೆಗಳು ಕರ್ಕೊಂಡು ನಾನೇ ಒಂದು ಶಾಸಕರಿಗೆ ಮನವಿ ಪತ್ರವನ್ನು ಕೊಡ್ತೀನಿ, ಈ ಕಂಬಗಳನ್ನ ಲೈಟ್ ಅಳವಡಿಸ್ಬೇಕು ಅಂತ. ಯಾಕೆ ನಾನು ಇಷ್ಟೊಂದು ನೋವಿಂದ ನಾನು ಮಾತಾಡ್ತಾ ಈ ಸಂದರ್ಭದಲ್ಲಿ ಅಂದ್ರೆ ಅಷ್ಟೊಂದು, ಯಾಕಂದ್ರೆ ಈ ರೋಡಲ್ಲೇ ಮತ್ತೆ ವಯಸ್ಸಾದವ್ರು ಎಲ್ಲರೂ ಕೂಡ ಈ ಭಾಗದಲ್ಲಿ ಜಾಸ್ತಿ ಇದ್ದಾರೆ. ಅದಕ್ಕೆ ವಾಕಿಂಗ್ ಮಾಡ್ಲಿಕ್ಕೆ ಬರ್ತಾರೆ, ಅದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಹಾವುಗಳು ಬೇರೆ ಇದಾವೆ. ಯಾರಾದ್ರೂ ಒಂದು ವ್ಯಕ್ತಿಗೆ, ಒಂದು ಮಗುಗೆ, ವಿದ್ಯಾರ್ಥಿಗೆ ಹೆಚ್ಚು ಕಡಿಮೆ ಆದ್ರೆ ತುಂಬಾ ನೋವಾಗುತ್ತೆ. ಆ ನೋವಾಗದ್ರೆ ಆದಷ್ಟು ಕೂಡಲೇ ನಾನು ಈ ಸಂಬಂಧಪಟ್ಟ ಮಲ್ಲಿಕಾರ್ಜುನ್ ಅವರು ಅವ್ರಿಗೆ ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ನಿರ್ವಹಿಸ್ತಿದ್ದಾರೆ. ಆದಷ್ಟು ಕೂಡಲೇ ಈಗ ಈ ಟ್ರಾನ್ಸ್ಫಾರ್ಮರ್ ಇದೆ ಏನು ಈ ಸ್ಟ್ರೀಟ್ ಲೈಟ್ಗೆ ನೀವು ಬೆಳಕನ್ನ ಕೊಡ್ಬೇಕು. ಏನು ಅನಾಹುತ, ಇದಕ್ಕೆ ಅನಾಹುತ ಆಗದಿರಾ ನೀವು ತಮ್ಮಲ್ಲಿ ಆದಷ್ಟು ಕೂಡಲೇ ಮನವಿ ಮಾಡ್ತೀಯ ಮಾಡ್ ಮನವಿ ಮಾಡ್ತಾ ಇದೀವಿ. ಆದಷ್ಟು ಕೂಡಲೇ ನೀವು ಈ ಕಾರ್ಯಕ್ರಮವನ್ನ ಆ ಇದು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಎಲ್ಲಾ ಅಧಿಕಾರಿಗಳನ್ನ ನಾನು ಮನವಿ ಮಾಡ್ಕೊಂತ ಇದೀನಿ. ದಯವಿಟ್ಟು ಒಬ್ಬರ ಮೇಲೆ ಒಬ್ಬರ ಮೇಲೆ ಒಬ್ಬರ ಮೇಲೆ ಚಾಡಿ ಹೇಳೋದು ಬಿಟ್ಬಿಡಿ. ನಿಮಗಂಟಾಗ ಮಾಹಿತಿ ಬಂದಾಗ ನೀವು ಆದಷ್ಟು ಈಗ ಮಾಹಿತಿ ಬಂದಿದೆ, ಕೆಲಸ ಮಾಡಬೇಕು ನಮ್ಮ ತಾಲೂಕಿನಲ್ಲಿ ಹೇಳಿ ಅಂತ ಆ ನಿಮ್ಮಲ್ಲಿ ನಾನು ಆದಷ್ಟು ಕೂಡಲೇ ಇದಕ್ಕೆ ಹ್ಮ್ ಸ್ಟ್ರೀಟ್ ಲೈಟ್ಗೆ ಒಂದು ಕಲೆಕ್ಷನ್ ಕೊಡಬೇಕು ಅಂತ ನಾನು ತಮ್ಮ ಕಳ್ಕಳಿಯ ಮನವಿ ಮಾಡ್ಕೊಂತ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಎರಡು ಮಾತನ್ನ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಎಲ್ಲರಿಗೂ ವಂದಿಸುತ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.